ನಕ್ಸಲ್ ನಾಯಕ ಬಿ.ಜಿ. ಕೃಷ್ಣಮೂರ್ತಿ ಅವರನ್ನ shivamogga ನ್ಯಾಯಾಲಯಕ್ಕೆ ಇಂದು ಪೊಲೀಸರು ಹಾಜರುಪಡಿಸಿದ್ದಾರೆ. ಶಿವಮೊಗ್ಗದಲ್ಲಿ ಒಟ್ಟು ಐದು ಕೇಸುಗಳನ್ನು ಹೊಂದಿರುವ ನಕ್ಸಲ್ ನಾಯಕ ಬಿ.ಜಿ. ಕೃಷ್ಣಮೂರ್ತಿ ಅವರನ್ನ ಕೇರಳದಿಂದ ಶಿವಮೊಗ್ಗಕ್ಕೆ ಕರೆತಂದಿರುವ ಪೊಲೀಸರು ಇಂದು shivamogga ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ತೀರ್ಥಹಳ್ಳಿಯ ಎರಡು ಕೇಸುಗಳು, ಆಗುಂಬೆಯ ಮೂರು ಕೇಸುಗಳ ಸಂಬಂಧ ವಿಚಾರಣೆ ನಡೆಸಲಾಗುತ್ತಿದೆ.
ಏನು ಬಿ ಜಿ ಕೃಷ್ಣಮೂರ್ತಿ ಅಂತಕ್ಕಂಥ ಅಂದರೆ ನಕ್ಸಲ್ ಆರೋಪವನ್ನು ಹೊತ್ತಂಥ ಬಿ ಜಿ ಕೃಷ್ಣಮೂರ್ತಿ ಅವರನ್ನು ಇವತ್ತು shivamogga ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಆಗುಂಬೆ ಠಾಣೆಯ ಮೂರು ಪ್ರಕರಣಗಳು, ಅದರಲ್ಲಿ ಒಂದು ಎರಡು ಸಾವಿರದ ಏಳರ ಪ್ರಕರಣ, ಆನಂತರ ಇನ್ನೆರಡು ಎರಡು ಸಾವಿರದ ಒಂಬತ್ತರ ಎರಡು ಪ್ರಕರಣಗಳು. ಆ ಪ್ರಕರಣಗಳಲ್ಲಿ ಉಳಿದ ಕೆಲವು ಆರೋಪಿಗಳು ಈಗಾಗಲೇ ವಿಚಾರಣೆಯನ್ನು ಮುಗಿಸಿ ಬಿಡುಗಡೆಯನ್ನು ಹೊಂದಿದ್ದಾರೆ. ಈಗ ಇದರಲ್ಲಿ ಕೃಷ್ಣಮೂರ್ತಿ ಅವರು ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ ತಿಂಗಳಿನಲ್ಲಿ ಕೇರಳದಲ್ಲಿ, ಕೇರಳ ವಯನಾಡು ಬಳಿ ಕೇರಳ ಪೊಲೀಸರು ಇದಕ್ಕೆ ಅರೆಸ್ಟ್ ಆಗ್ತಾರೆ.
ಮೊಬೈಲಿಂದ ಬರೋಣ ಚೂರು.
ಆನಂತರ ಅವರು ಕೇರಳ ಜೈಲಿನಲ್ಲಿದ್ದರು. ಈಗ ಇಲ್ಲಿ ಶಿವಮೊಗ್ಗದಲ್ಲಿ ಆಗುಂಬೆ ಪ್ರಕರಣದ ಮೂರು ಪ್ರಕರಣಗಳು, ಆಗುಂಬೆ ಠಾಣೆಯ ಮೂರು ಪ್ರಕರಣಗಳು ಶಿವಮೊಗ್ಗದಲ್ಲಿ ನಡೀತಾ ಇದ್ವು. ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಪ್ರೊಡ್ಯೂಸ್ ಮಾಡಿದ್ರು. ಅದರಲ್ಲಿ ಎರಡು ಪ್ರಕರಣಗಳಲ್ಲಿ ಅವರ ಚಾರ್ಜ್ ಆಗಿದೆ ಕೇಸು, ಅಂದರೆ ಆರೋಪದ ಪಟ್ಟಿಯ ಬಗ್ಗೆ ಅವರಿಗೆ ವಿವರಣೆಯನ್ನು ಕೇಳಿ ನ್ಯಾಯಾಲಯ ಇದು ಮಾಡಿದೆ. ಮುಂದೆ ನಾಳೆ ಇನ್ನೊಂದು ಪ್ರಕರಣ, ಮೂರು ಪ್ರಕರಣದ ಇನ್ನೊಂದು ಪ್ರಕರಣಕ್ಕೆ ನಾಳೆಗೆ ಮುಂದೂಡಲ್ಪಟ್ಟಿದೆ. ಈಗ ಈ ಪ್ರಕರಣಗಳಂದರೆ ಒಟ್ಟು ಮೂರು ಪ್ರಕರಣಗಳಲ್ಲಿ ಒಂದು ಆಗುಂಬೆಯ ಫಾರೆಸ್ಟ್ ಗೇಟನ್ನು ಬ್ಲಾಸ್ಟ್ ಮಾಡಿದ್ರು ಅಂತಕ್ಕಂಥ ಒಂದು ಆರೋಪ, ಇನ್ನು ಇನ್ನೊಂದು ಬಸ್ಸು ಯಾವ ಬಿದರಗೋಡ್ನಲ್ಲಿ ಅರುಣ್ ಕುಮಾರ್ ಅಂತಕ್ಕಂಥ ಮನೆಯಲ್ಲಿ ದರೋಡೆಯನ್ನು ಮಾಡಿದರು ಅಂತಕ್ಕಂಥದ್ದು ಒಂದು, ಇನ್ನೊಂದು ಹೊಸಗದ್ದೆ ಬಳಿ K S R T C ಬಸ್ಸನ್ನು ಸುಟ್ಟಿದ್ರು ಅಂತಕ್ಕಂಥ ಈ ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಶಿವಮೊಗ್ಗದಲ್ಲಿ ಆಗುಂಬೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಕೇಸ್ಗಳು ಪೆಂಡಿಂಗ್ ಇದೆ. ಈ ಪ್ರಕರಣದಲ್ಲಿ ಅವರನ್ನು ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ.
ಇವತ್ತೇ
ನಾಳೆಗೆ ಯಾವ್ದು ಹೋಗಿದೆ ಸರ್ ಮುಂದೆ?
ನಾಳೆಗೆ ಎಸ್ ಸಿ ತೊಂಬತ್ತೈದು ಅಂತಕ್ಕಂಥ ಪ್ರಕರಣ, ತೊಂಬತ್ತೈದು ಬಾರಿ ಇಪ್ಪತ್ತ್ಮೂರು, ಅದು ಬಸ್ಸನ್ನು ಸುಟ್ಟಿರ್ತಕ್ಕ, ಸರ್ಕಾರಿ ಬಸ್ ಸುಟ್ಟಿರ್ತಕ್ಕಂತಹ ಹೊಸಗದ್ದೆಯ ಬಳಿ ಸುಟ್ಟಂಥ ಪ್ರಕರಣದ ಇದೆ.
ಸರ್
ಅದರಲ್ಲಿ ಅವರು ಮೂರನೇ ಆರೋಪಿ. ಅದರಲ್ಲಿ ಮೊದಲನೇ ಆರೋಪಿ ಹೊಸಗದ್ದೆ ಪ್ರಭಾ ಅಂತಕ್ಕಂಥ ಇವರು ಮೂರನೇ ಆರೋಪಿ. ಇನ್ನುಳಿದ ಎರಡು ಪ್ರಕರಣಗಳಲ್ಲಿ ಇವರೇ ಒಂದನೇ ಆರೋಪಿ ಕೃಷ್ಣಮೂರ್ತಿ ಅವರು.
ಸರ್ ನಾಳೆ ಮತ್ತೆ ಪ್ರೊಡ್ಯೂಸ್ ಮಾಡ್ತೀರಾ ಸರ್?
ನಾಳೆ ಮತ್ತೆ ಪ್ರೊಡ್ಯೂಸ್ ಮಾಡ್ತಾರೆ. ಇವತ್ತು shivamogga ಇಲ್ಲಿಗೆ ಸೆಂಟ್ರಲ್ ಪ್ರಿಸನ್ನಿಗೆ ಅವ್ರನ್ನ shivamogga ಕ್ಕೆ ಫಸ್ಟ್ ಟೈಮ್ ಕರ್ಕೊಂಡು ಬಂದಿದ್ವಿ.
ಫಸ್ಟ್ ಟೈಮ್
ಹಿಂದೆ ಕೇರಳದಲ್ಲಿ ಅರೆಸ್ಟ್ ಆದ ನಂತರ ತೀರ್ಥಹಳ್ಳಿ, ಶೃಂಗೇರಿ ಮತ್ತು ಕೊಪ್ಪದ ಕೆಲವು ನ್ಯಾ ಪ್ರಕರಣಗಳಲ್ಲಿ ಅವರನ್ನು ಫಿಸಿಕಲ್ ಪ್ರೆಸೆನ್ಸನ್ನು ಮಾಡಿದ್ವಿ.
V next V C ಕೇಳಿಯಾ ಸರ್ ನೀವು?
ಒಟ್ಟು ಅರವತ್ತೆರಡು ಪ್ರಕರಣಗಳು ಇದೆ ಅವ್ರ ಮೇಲೆ. ಅಂದರೆ ಕೇರಳ ಕೇ- ಕೇರಳ ಕರ್ನಾಟಕ ಸೇರಿ. ಅದರಲ್ಲಿ ಆ, ಕೇರಳದಲ್ಲಿ ನಾಲ್ಕು ಪ್ರಕರಣಗಳಿವೆ, ಅವು ವಿಚಾರಣೆಯಲ್ಲಿವೆ. ಹಾಗೆಯೇ ಬೆಂಗಳೂರು ಎನ್ ಐ ಕೋರ್ಟ್ನಲ್ಲಿ ಒಟ್ಟು ಹದಿನೆಂಟು ಪ್ರಕರಣಗಳಿವೆ. ಹಾಗೆಯೇ ಇಲ್ಲಿ ಕುಂದಾಪುರ, ಉಡುಪಿ, ಕಾರ್ಕಳ, ಶೃಂಗೇರಿ, ಕೊಪ್ಪ ಮತ್ತು ತೀರ್ಥಹಳ್ಳಿ ಸೇರಿದ್ರೆ ಒಟ್ಟು ಅರವತ್ತೆರಡು ಪ್ರಕರಣಗಳು ಅವ್ರ ಮೇಲೆ.
ಸರ್, ವಿ ಸಿ ಕೇಳಿಯಾ ಸರ್ ನೆಕ್ಸ್ಟು?
ನೆಕ್ಸ್ಟ್ ನಾಳೆ ಫಿಸಿಕಲ್ ಪ್ರೆಸೆನ್ಸಿಗೆ ಇದು ಮಾಡಿದ್ದಾರೆ ಮತ್ತು ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ನೆಕ್ಸ್ಟ್ ಮುಂದೆ.